ಸಾವಿಗೆ ಸನಿಹದಲ್ಲಿದ್ದ ಮಾನಸಿಕ ಅಸ್ತವ್ಯಸ್ತನಿಗೆ ಚಿಕಿತ್ಸೆ ನೀಡಿದ ಉಪವಿಭಾಗ ಆಸ್ಪತ್ರೆ ವೈದ್ಯರು. ಇಲ್ಲಿನ ಜಯನಗರದ ಕೊಪ್ಪಳ ಬೈಪಾಸ್ ರಸ್ತೆಯಲ್ಲಿ ಮೈ ಕೊರೆಯುವ ಚಳಿಯಲ್ಲಿಯೂ ರಕ್ಷಣೆ ಇಲ್ಲದೆ, ಅನ್ನ ಆಹಾರದ ಪ್ರಜ್ಞೆ ಇಲ್ಲದೆ ಅನಾಥವಾಗಿ ಕಳೆದ ಒಂದು ತಿಂಗಳಿಂದ ಮಲಗಿದ್ದ ವ್ಯಕ್ತಿಯನ್ನು ಗಂಗಾವತಿ ಉಪವಿಭಾಗ ಆಸ್ಪತ್ರೆ ಮೆನು ವೈದ್ಯರು ಡಾಕ್ಟರ್ ವಾದಿರಾಜ್ ಮನೆಗೆ ಭೇಟಿ ನೀಡಿ ಚಿಕಿತ್ಸೆ ನೀಡಿದರು. ಇವರ ಬಗ್ಗೆ ಮಾಹಿತಿ ತಿಳಿದ ತಕ್ಷಣ ಗಂಗಾವತಿ ಉಪವಿಭಾಗ ಆಸ್ಪತ್ರೆ ಮನೋ ವೈದ್ಯರು ಹಾಗೂ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯರು ಮನೆಗೆ ಭೇಟಿ ನೀಡಿ ಸೂಕ್ತವಾದ ಚಿಕಿತ್ಸೆ ನೀಡಿದರು ಹಾಗೂ ಅವರ ಕುಟುಂಬಕ್ಕೆ ಆಪ್ತ ಸಮಾಲೋಚನೆ, ಯುಡಿಐಡಿ ಬಗ್ಗೆ ಅವರ ಕುಟುಂಬದವರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮನೋ ಸಮಾಜ ಕಾರ್ಯಕರ್ತ ಯಮನೂರಪ್ಪ ಭಜಂತ್ರಿ, ಆಶಾ ಕಾರ್ಯಕರ್ತೆ ವಸಂತಿ, ಉಮಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.